ನಮಸ್ಕಾರ. ಬಾಲ್ಯಕಾಲದಲ್ಲಿ ಶಾಲೆಯಲ್ಲಿ ನಮಗೆ ಅನೇಕ ಸಾರಿ ಏಟನು ಸಿಕ್ಕವು, ಬೈಗುಳಗಳು ಕೂಡ ಸಿಕ್ಕವು. ಆ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರಿಂದ, ನಮ್ಮ ಗುರುಗಳಿಂದ ನಾವು ಏನು ಏಟ್ ತಿಂದೀವಿ, ಬೈಸ್ಕೊಂಡಿವಿ, ಆ ಸಂದರ್ಭದಾಗ ಕಣ್ಣೀರ್ನ ಹಾಕಿವಿ, ಆ ಗುರುಗಳಿಗೆ ಒಂದಿಷ್ಟು ಶಾಪನೂ ಹಾಕಿವಿ. ಮತ್ತು ಶಾಲೆಗೆ ಹೋಗ್ಬೇಕಂದ್ರೆ ಒಂಥರ ಭಯ ಆಗ್ತಾ ಇತ್ತು. ಯಾಕಂದ್ರೆ ಸರಿಯಾದ ಕೆಲಸ ಕಾರ್ಯಗಳು, ಅವ್ರು ಹೇಳಿದ ಕೆಲಸ ಕಾರ್ಯಗಳು ನಾವು ಎಂದೂ ಸರಿಯಾದ ಸಮಯಕ್ಕೆ ಮಾಡೇ ಇಲ್ಲ. ಹಳ್ಳಿ ಶಾಲೆ ಇತ್ತು ನಮ್ದಂತೂ. ಹೊಲಕ್ಕೆ ಹೋಗೋದು, ಪಳಿಗೆ ಹೋಗೋದು, ದನಗಳ ಹಿಂದೆ ಹೋಗೋದು, ಜೇನು ಬಿಡಿಸೋದು, ಇವೆಲ್ಲ ಆಗಿನ ಕಾಲದಲ್ಲಿ ಖುಷಿ ಕೊಡಂತ ವಿಚಾರಗಳು. ಶಾಲೆ ಅಂದ್ರೆ ಅದು ತಲೆ ಮ್ಯಾಲಿನ ಭಾರ. ಶಾಲೆ ಬಿಟ್ಟು ಉಳ್ದ ಕೆಲಸ ಎಲ್ಲ ಮಾಡಿದ್ರು ಆನಂದ. ಯಾಕಂದ್ರ ಆಟ ಆಡ್ಲಕ್ ಸಾಕಷ್ಟು ಗೆಳೆಯರಿದ್ರು, ಜಾಗ ಇತ್ತು, ಮತ್ತ ಆಟದ ಸಾಮಗ್ರಿಗಳು ಕೂಡ ಸಾಕಷ್ಟಿದ್ವು. ಆ ಹಂಗಂತೇಳಿ ಏನ್ ತಂದಿರ್ತದ, ಅಲ್ಲೇ ಸಿಗ್ತಕ್ಕಂಥ ಕಟ್ಟಿಗೆಲಿಂದ ಚಿನ್ನಿ ದಾಂಡು ಮಾಡ್ಕೊಂಡಿದ್ದಿರ್ಬೋದು, ಗಿಡದ ಮಂಗ್ಯನ ಆಟ ಇರ್ಬೋದು, ಮುಟ್ಟಾಟ ಇರ್ಬೋದು, ಅಡಿಗೆ ಕೊಂಡು ಕುಳಿತುಕೊಳ್ಳೋದು ಇರ್ಬೋದು, ಏನೋ ಕಾದತ್ತು ಚೂರು ಮಾಡಿ ಬ್ಯಾಂಕಿನ ಆಟ ಆಡೋದು ಇರ್ಬೋದು. ಏ ಸಾಕಷ್ಟ ಆ ಜಾಲಿ ತಪ್ಪಲ ತಂದು ಅಡಿಗೆ ಮಾಡೋ ಆಟ ಆಗ್ತು. ಗೋಟಿ ಅಂತೂ ಸಾಮಾನ್ಯ, ಅದು ಗೋಲಿ ಆಟಗಳು ಸಾಮಾನ್ಯ. ಇಂಥ ಒಂದು ಸುಂದರವಾದ ಬಾಲ್ಯದಲ್ಲಿ ಈಗ ನಾವು ನೆನೆಸ್ಕೊಂಡ್ರ ಆಗಿನ ಕಾಲದಲ್ಲಿ ಸಿಕ್ಕಂತ ಗುರುಗಳಿಂದ ಸಿಕ್ಕಂತ ಏಟುಗಳು ಮತ್ತು ಬೈಗುಳಗಳು ಏನಂದವಲ್ಲ, ಇವತ್ತು ಮನ್ಸಿಗೆ ಮುದ ನೀಡ್ತಾವ, ಖುಷಿ ಕೊಡ್ತಾವ. ಅವತ್ತು ಅವ್ರು ಬೈದಿದ್ದಿಲ್ಲ, ಏಟ್ ಕೊಟ್ಟಿದ್ದಿಲ್ಲ ಅಂದ್ರ ನಾವು ಅಂಕು ಡೊಂಕಾಗಿ ಇರ್ತಿದ್ದೆವು. ಕಮ್ಮಾರನ ಬಲ್ಲಿ ನೋಡ್ರಿ, ಒಂದು ಕಬ್ಬಿಣದ ತುಣುಕು ಒಂದು ಆಯುಧ ಆಡ್ಬೇಕಂದ್ರ ಅದು ಸರಿಯಾಗಿ ಏಟ್ ತಿಂದು ಕಾಯಿಗ ಕುಲ್ಮ್ಯಾಗ ಕಾಯ್ದು ಏಟ್ ತಿಂತು ಅವನದು ಅದ್ಭುತವಾದ ಆಯುಧ ಆಗ್ತದ, ಅದಕ್ಕೊಂದು ಬೆಲೆ ಬರ್ತವ. ಹಂಗ ನಮಗ ನಮ್ಮ ಗುರುಗಳು ಬಾಲ್ಯಕಾಲದಲ್ಲಿ ಏನು ಏಟು ಮತ್ತು ಬೈಗಳ ಮೂಲಕ ತಿದ್ದಾರಲ್ಲ, ಅದರ ಒಂದು ಫಲನೇ ಇವತ್ತು ನಾವೇನಿವಿ. ಅದೇ ಇದು ಎಲ್ಲರ ಜೀವನದಲ್ಲಿ ಆ ಚೂರು ಹೆಚ್ಚು ಕಡಿಮೆದಾಗ ಸೇಮ್ ಇರ್ತದೆ, ಭಾಳ ಏನು ವ್ಯತ್ಯಾಸ ಇರಲ್ಲ. ಕೆಲವೊಂದು ಇಷ್ಟದ ವಿಷಯಗಳಲ್ಲಿ ನಾವು ಮುಂದಿರ್ತೀವಿ, ಕೆಲವೊಂದು ಕಷ್ಟದ ವಿಷಯಗಳಲ್ಲಿ ನಾವು ಹಿಂದಿರ್ತೀವಿ. ಕಷ್ಟದ ವಿಷಯಗಳ ಬರುವುದರಿಂದ ನಾವು ಸಾಕಷ್ಟು ಏಟುಗಳನ್ನ, ಬೈಗಳನ್ನ ತಿಂದಿರ್ತೀವಿ. ಆ ಬೈಗಳು ಏಟುಗಳಿಂದಾಗಿ ಅದು ಕಷ್ಟದ ವಿಷಯ ಇಷ್ಟವಾಗಿ ಮುಂದೆ ಅದು ನಮಗೆ ದಾರಿಯಾಗಿರ್ತು. ಕೆಲವೊಂದು ಸರಿ ಅದು ನಮ್ಮ ಜೀವನಕ್ಕೆ ಬಹಳಷ್ಟು ಮಹತ್ವದ ಕೊಡುಗೆಯನ್ನು ಕೊಟ್ಟಿರ್ತದೆ. ಯಾವ ವಿಷಯ ಕಷ್ಟ ಆಗಿರ್ತದಲ್ಲ, ಅದೇ ವಿಷಯ ಕಲಿಲಿಕ್ಕೆ ನಾವು ಸ್ವಲ್ಪ ಕಲಿಯಕ್ ಸಾಧ್ಯ ಆಗಿದ್ದು ಆ ಏಟುಗಳಿಂದ, ಆ ಬೈಗುಳಗಳಿಂದ. ಈ ರೀತಿಯಾಗಿ ಒಂದು ಬಾ ಒಂದ್ ಕಾಲದಲ್ಲಿ ಬೇಸರ, ದುಃಖ ತರಿಸಿದಂತ ಏಟುಗಳು ಇವತ್ತು ನಮಗ ಖುಷಿ ಕೊಡ್ತಾವ, ಮನ್ಸಿಗೆ ಮುದ ನೀಡ್ತದ, ಅದ್ ನೋಡ್ ನಗು ಬರ್ತದ, ಹೆಂಗ್ ಮಾಡ್ತಿದ್ನಪ್ಪ ನಾನು ಅಂತ. ಅದ್ರ ಬಗ್ಗೆ ಒಂದು ಸ್ವೀಕಾರ ಮನೋಭಾವ ಅದ, ಗೌರವ ಮನೋಭಾವ ಅದ ಇವತ್ತು ನಮ್ಮ ಮನಸ್ಸಿನಲ್ಲಿ. ಅವತ್ತು ಹಂಗಿತ್ತು, ಆದ್ರೆ ಇವತ್ತು ಹಂಗ. ಇವತ್ತಿನ ನಮ್ಮ ಮಕ್ಕಳಿಗೆ ನಾವು ಶಿಕ್ಷಣ ಕೊಡಿಸುವಂತ ಸಂದರ್ಭದಲ್ಲಿ ಅದೇಕೋ ಗೊತ್ತಿಲ್ಲ, ಪಾಲಕರಲ್ಲಿ ಕೂಡ ಕೆಲವು ಪಾಲಕರು ಎಷ್ಟು ಮುದ್ದು ಮಾಡಿರ್ತಾರ, ಆ ಮಕ್ಕಳನ್ನ ಕೆಟ್ಟ ಹೋಗಿರ್ತಾರ ಅವರ ಮುದ್ದಿನಿಂದ. ಪಾಲಕರ ಮಾತೇ ಅವ್ರು ಕೇಳಲ್ಲ, ಇನ್ನು ಶಾಲೆ ಶಿಕ್ಷಕರ ಮಾತಂತ ಕೇಳಕ್ ಸಾಧ್ಯನೇ ಇಲ್ಲ. ಒಂದ್ ವೇಳೆ ಆ ಶಿಕ್ಷಕರು ಏನಾದ್ರು ಶಿಕ್ಷೆ ನೀಡಿ ಆ ಮಗುವನ್ನ ತಿದ್ದಲಿಕ್ಕೆ ಸ್ವಲ್ಪ ಪ್ರಯತ್ನ ಮಾಡಿದ್ರು ಅಂದ್ರ ಪಾಲಕರು ಮರುದಿನ ಹಾಜರಾಗಿ ಆ ಶಿಕ್ಷಕರನ್ನ ಮೈ ಚಳಿ ಬಿಡಿಸಿರ್ತಾರ. ಅದರಿಂದಾಗಿ ಆ ಮಗು ಅಂಕಡೊಂಕ ಅಂಕಡೊಂಕನೇ ಆಗ್ಕೊಂತ ಹೋಗ್ತದ ಹೊರತು ಸುಂದರವಾದ ಆಯುಧ ಆಗೋದಿಲ್ಲ, ಸುಂದರವಾದ ಆಭರಣ ಆಗೋದಿಲ್ಲ. ನೋಡ್ರಿ, ಅಕ್ಕಸಾಲಿಗಳ ಕಬ್ಬಿಣ ಇದು ಬಂಗಾರವನ್ನ ಕರಗಿಸಿದಾಗ ಅದು ಹೆಂಗಾರಾಗಿ ಒಂದು ಗುಂಡಾಗ್ಬಿಡ್ತು, ಒಂದು ಸರಿಯಾದ ಗುಂಡನಾಗಲ್ಲ ಹೆಂಗೋ ಆಗ್ಬಿಡ್ತು. ಅದನ್ನ ಆ ಮುದ್ದಿಯಾದಂತ ಬಂಗಾರವನ್ನ ಅದಕ್ಕೆ ಆಭರಣ ಮಾಡ್ಬೇಕಂದ್ರ ಅದಕ್ಕೆ ಮತ್ತೆ ಕಾಯಿಸ್ಬೇಕು, ಮತ್ತ ಅದಕ್ಕೆ ಅಚ್ಚಿನಲ್ಲಿ ಹಾಕ್ಬೇಕು, ಮತ್ತ ಕೆಲವೊಂದು ಪ್ರೊಸೆಸ್ ಒಳಪಡಿಸಿದಾಗ ಅದು ಸುಂದರವಾದ ಆಭರಣ ಆಗ್ತದ. ಅಲ್ಲಿ ಪೆಟ್ಟು ಬಿತ್ತಂದ್ರೆ ಶುದ್ಧ ಆಗ್ತದ. ಇಲ್ಲ ಅಂದ್ರೆ ಅದು ಮುದ್ದಿನೇ ಬಂಗಾರ ಇರ್ತವ ಕರೆ, ಅದಕ್ಕೆ ಬೆಲೆ ಇಲ್ಲ. ಮುದ್ದಿನೇ ಆಭರಣಕ್ಕಿರುವಷ್ಟು ಬೇಡಿಕೆ ಅದಕ್ಕಿಲ್ಲ. ಅದು ಯಾವಾಗ ಆಭರಣ ಆಗ್ತದ ಅವಾಗ ಅದಕ್ ಬೆಲೆ. ಹಂಗ ನಮ್ಮ ಮಗು ಸ್ವಲ್ಪ ಜಾಣ ಇರ್ಬೋದು, ಇರ್ಲಿ, ಆದ್ರೆ ಅದಕ್ಕೆ ಸಂಸ್ಕಾರವಂತ ಶಿಕ್ಷಣ ಸಿಗ್ಬೇಕು. ಸಂಸ್ ಸಂಸ್ಕಾರ ಇಲ್ಲೋ ಇಲ್ಲ ಅಂದ್ರ ಅದು ಏನಿದ್ರು ವ್ಯರ್ಥನೇ. ಅದು ಅದು ಬಳಕೆಗೆ ಬರುವಂತ ಸುಂದರವಾದ ಬಂಗಾರದ ಆಭರಣ ಆಗೋದಿಲ್ಲ. ಬಂಗಾರದ ಆಭರಣ ಆಗ್ಬೇಕು ಅಂತಂದ್ರ ಅಲ್ಲಿ ಕಾಯ್ಬೇಕು, ಬೆಟ್ ತಿನ್ಬೇಕು, ಮಣಿಬೇಕು, ಬೆಂಡಾಗ್ಬೇಕು, ಅಂದಾಗೆ ಆಗ್ತದ ಹೊತ್ತು ಇಲ್ಲಂದ್ರ ಇಲ್ಲ. ನಾವು ಸಮರ್ಪಣೆಯಿಂದ ಬಾಗಿ ಬಾಗ್ಬೇಕಾಗ್ತದೆ. ವಿದ್ಯೆ ಆದ್ರೂ ವಿದ್ಯೆ ಕಲಿಬೇಕಂತಂತ.
ಅದನ್ನ ಇವತ್ತಿನ ದಿನಮಾನಗಳಲ್ಲಿ ಕಡಿಮೆ ಆಗ್ತದೆ. ಮಕ್ಕಳಲ್ಲಿ ನಾನು ಅನ್ನೋ ಭಾವ ಬಹಳಷ್ಟು ತುಂಬ್ಕೋಕತ್ತಾವ, ಸಂಸ್ಕಾರ ಅನ್ನೋದು ಕಡಿಮೆ ಆಗ್ತದ. ಅದರಿಂದಾಗಿ ಆ ಪಾಲಕರಿಗೆ ಮುಂದೊಂದ್ ದಿನ ಅನುಭವ ಆಗ್ತದ, ಆ ಮಗು ಪಾಲಕರಿಗೂ ಕೂಡ ಕಂಟದಾಗಿ ನಿಂದಿರ್ತು. ಇವತ್ತು ಚಿಕ್ಕದಾದ ಬಾಳ ಮುದ್ದು ಬಾಳ್ಕರ ಸರಿ, ಇಪ್ಪತ್ತು ವರ್ಷ ಆದ ನಂತರ ಇನ್ನೊಂದ್ ಇಪ್ಪತ್ತು ವರ್ಷ ಆದ ನಂತರ ನೋಡ್ಬೇಕು, ಇವ್ರು ಲೆಕ್ಕದಾಗಿರ್ತಾರ, ಹಾರಾಡತಿರ್ತಾನ, ಇವ್ರ ಕಿಮ್ಮತ್ತೆ ಮಾಡಲ್ಲ. ಯಾಕೆ ಕಿಮ್ಮತ್ ಕಲ್ಸಿ ಅಲ್ಲಲ್ಲ, ಏನು ಗೌರವಿಸ್ಬೇಕು ಹೆಂಗತ್ತಿ ಇವ್ರು ಕಲ್ಸೇ ಇಲ್ಲ. ಮತ್ತೊಬ್ಬರನ್ನ ಗೌರವಿಸೋದನ್ನ ನಾವು ಕಲಿಸಿದಾಗ ಮಕ್ಕಳು ನಮ್ಮನ್ನು ಕೂಡ ಗೌರವಿಸ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾವ್ ಮತ್ತೊಬ್ಬರನ್ನ ಅಸಡ್ಡೆಯಿಂದ ನೋಡಕತ್ತೇವು, ಮಕ್ ಮಕ್ ನಮ್ಮ ಮಗುನು ಮತ್ತೊಬ್ಬರನ್ನ ಅಸಡ್ಡೆಯಿಂದ ನೋಡಕತ್ತದ ಅಂತಂದ್ರ ನಮ್ಗ ಬುತ್ತಿ ಕಟ್ಟಿಟ್ಟದ ಅಂತ ಅರ್ಥ. ಮುಂದೊಂದಿನ ಅದೇ ಮಗು ನಮ್ಮನ್ನು ಕೂಡ ಅಸಡ್ಡೆಯಿಂದ ನೋಡ್ತದ, ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ಯಾಕಂದ್ರ ಅದು ಬೆಳೆದಿದ್ದೇ ಹಂಗ ಬೆಳೆದಿರತ್ತು. ಅಂತ ಕಾರಣಕ್ಕಾಗಿ ನಾವು ನಮ್ಮ ಮಗು ಈ ಸಂಸ್ಕಾರದ ಶಿಕ್ಷಣವನ್ನ ನಮ್ಮ ಮನೆಯಲ್ಲಿ ನೀಡೋದನ್ನ ನಾವು ಮರಿಬಾರ್ದು. ಆಗಾಗ ಮಗುವಿಗೆ ಪೆಟ್ಟಿನ ಅವಶ್ಯಕತೆ ಇದೆ. ತಪ್ಪಿದಾಗ ತಿದ್ದುವಂತ ಕೆಲಸನೇ ಪೆಟ್ಟಿನಿಂದ ಆಗ್ತದ, ಬೈಗುಳದಿಂದ ಆಗ್ತದ. ಆದ್ರೆ ಅದೇ ಅತಿಯೂ ಆಗ್ಬಾರ್ದು. ದುರುದ್ದೇಶ ಇಲ್ಲದ ಪೆಟ್ಟು ನೀಡುವುದು, ಬೈಗುಳ ನೀಡುವುದು ತಪ್ಪಲ್ಲ. ದುರುದ್ದೇಶ ಇತ್ತು ಅದು ತಪ್ಪು. ಮಗುವಿನ ಏಳಿಗೆಗಾಗಿ ನಾವು ಅವುಗಳನ್ನ ಬಳಸ್ಕೋದು ತಪ್ಪಲ್ಲ, ಅದನ್ನು ನಾವು ಬಳಸಲೇಬೇಕು. ಆದರೆ ಇವತ್ತಿನ ಶಿಕ್ಷಣದಲ್ಲಿ, ಇವತ್ತಿನ ಸಮಾಜದ ವ್ಯವಸ್ಥೆಯಲ್ಲಿ ಒಂದು ಮಗುವಿನ ಬೆಳವಣಿಗೆ ಬಹಳ ಸೂಕ್ಷ್ಮ ಇತ್ತು. ಅದು ತಂತಿ ಮೇಲೆ ನಡೆದಂಗ ಇರ್ತದೆ, ಏನ್ ಮಾಡಕ್ಕಾಗಲ್ಲ. ಅದರ ಫಲ ನಾವೇ ಅನುಭವಿಸ್ತೀವಿ. ಒಳ್ಳೆಯದಕ್ಕೆ ಸಂಸ್ಕಾರ ನೀಡಿದೆವು, ನಮ್ಮ ಮಗು ಒಳ್ಳೇದ, ಇಲ್ಲ ಅಂದ್ರೆ ಇಲ್ಲ. ಧನ್ಯವಾದಗಳು.